Start. ನಮಸ್ಕಾರ ಅನ್ನದಾತ್ರೆ, ನಾವಿವತ್ತು ಬೆಳಗಾವಿಯ KISSANCONNECT company bagalkot ಜಿಲ್ಲೆಗೆ ಬಂದಿವಿ. ಯಾಕೆ ಬಂದೀವಪ್ಪ ಅಂತಂದ್ರೆ, ಇವತ್ತು ಬಾಗಲಕೋಟದ ಒಬ್ಬರು ನಮ್ಮ ರೈತರ ನಮ್ಮ ಮ್ಯಾಗ ನಂಬಿಕೆ ಇಟ್ಟು ಬೆಳಗಾವಿಯಿಂದ ಒಂದು ಪವರ್ ವೀಡರ್ ತರ್ಸಾರ. ಸೊ ಅದನ್ನ ಅವ್ರಿಗೆ ಜೋಡಿಸ್ಕೊಟ್ಟು ಇವತ್ತು ಅದ್ರ ಬಗ್ಗೆ ಅವ್ರಿಗೆ ಮಾಹಿತಿ ತಿಳಿಸಿ ಚಾಲೂ ಮಾಡಿ ಅವ್ರದ್ದು ಒಂದು ಇವತ್ತು ನಂಬಿಕೆ ವಿಶ್ವಾಸ ಗೆಲ್ಲಕ್ಕೆ ಬಂದೀವಿ. ಸೊ ಬರ್ರಿ, ಅವ್ರ ಪವರ್ ವೀಡರ್ಗೆ ಎಂಥದೈತಿ, ಯಾವ್ದು ಅವ್ರು ಆರ್ಡರ್ ಮಾಡ್ಯಾರ, ಅವ್ರ ಇನ್ನೂ ಸ್ವಲ್ಪ ಮಾತಾಡ್ಸೋನು ಮತ್ತು ಅವ್ರ ಗಾಡಿನೂ ಚಾಲೂ ಮಾಡಿ ಇವತ್ತು ಅವ್ರಿಗೆ ಡೆಮೋ ಕೊಟ್ಟು ಹೋಗೋಣ ಅಂತ. ನಮಸ್ಕಾರ ಸರ್.
ಹ್ಞೂ
ಸರ್, ಇದು ಯಾವ ಊರ್ರಿ ಮತ್ತೆ ಎಲ್ಲಿ ಬರ್ತೈತಿ ಪ್ರಾಪರ್ ಆಗಿದೆ ತಮ್ಮ ಊರ?
ಸಲಾಪುರ ಇದೆ ಊರು, ಇಳಕಲ್ ತಾಲೂಕು ರೀ, ಜಿಲ್ಲಾ bagalkot ರೀ.
ಹಾಂ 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 ರೀ. ಮತ್ತೆ ಈ ಕಡೆ ನೀವು ಯಾವ್ದ್ರ ಬೆಳೆ ಬಗ್ಗೆ ಈ ಕಡೆ ನೀವು ಹೊಲ ಮಾಡ್ತೀರಿ? ರೇಟ್ ಆಫ್ ಯಾವ್ದು ಹೆಚ್ಚಿಗೆ ನಡೀತೈತಿ ಈ ಕಡೆ?
ಹತ್ತಿ ಹತ್ತಿ ರೀ, ತೊಗರಿ, ಇಂಥವು ಸಜ್ಜಿ, ಜೋಳ ಇಂಥವು.
ಹಾಂ ಹಾಂ ಹಾಂ. ಮತ್ತೆ ನಿಮ್ಮ ಕಡೆ ಗಳೆ ಸಾಮಾನನ್ನ ಯಾವ್ಯಾವ ಅದಾವ್ರಿ ಸರ್ ಈಗ?
ಗಳೆ ಸಾಮಾನು ಈಗ ಯಾವಲ್ರಿ ತೊಗೋಬೇಕು ರೀ. ಫಸ್ಟ್ ನಮ್ಮ ಊರಾಗ ತೊಗೊಂಡಿದ್ದೆ ಮಿಷನ್ ರೀ.
ಹಾಂ.
ಇನ್ನು ಮ್ಯಾಕಿದ್ದ ನಾವು ಗಳೆ ಸಾಮಾನು ಎಲ್ಲ ತೊಗೋಬೇಕು.
ನಿಮ್ಮ ತಲೆಗೆ ವಿಚಾರ ಆಗಿ ಬಂದ್ ಸರ್, ಇದು ಪವರ್ ವೀಡರ್ ಅಂತ ಒಂದು ಮಷೀನ್ ಐತಿ, ಇದನ್ನ ತಗೋಬೇಕಂತೇಳಿ.
ಒಂದು ಒಂದು ಎತ್ತು ಏನು ಒಂದು ಗಳೆ ಸಾಮಾನು ಏನಪ್ಪ ಒಂದು ಬೆಳೆ ಎತ್ತು ಅನ್ನಲ್ರಿ, ಯಾವ್ದು ಅನುಕೂಲ ಆಗ್ತಾನ ಸಾಮಾನು ತೊಗೊಂಡಿದ್ವಿ.
ಹಾಂ ರೀ. ಮತ್ತೆ ಇಲ್ಲಿ ಲೇಬರ್ಗಳು ಸಿಗ್ತಾರೇನು ಸರ್ ನಿಮ್ ಕೆಲ್ಸಕ್ಕಾಗಿ ಮಾಡಬೇಕಾಗಿ ಸಮಸ್ಯೆ ಆಗತ್ತೆ ಹೆಂಗೈತ್ರಿ?
ಆ ಸಮಸ್ಯೆ ಆಗತ್ತೆ, ಅದ್ರ ಸಂಬಂಧ ಲೇಬರ್ ನಾವು ಹೊಡ್ಯದ್ರಿ.
ಹಾಂ ರೀ.
ಆ ಲೇಬರ್ ಹಂಗೆ ಬಂತಂದ್ರೆ ಇಲ್ಲಿ ಬೇರೆ ಕಡೆ ತರ್ತಾರೆ ಮಾಡೋದು. ಒಟ್ಟು ಏನಾರು ಬಂದು ಒಂದು ಸಾಲ ಸಿಗಲ್ಲ.
ಹಾಂ ಸರ್, ಲೇಬರ್ ಸಿಗೋಲ್ರಾಗ್ಯಾರ ನಿಮ್ಗೆ. ಮತ್ತೆ ಈಗ ಈ ಮಷೀನ್ ಇಂದ ನಿಮ್ದು ಏನ್ ಸಮಸ್ಯೆ ಐತಾ ಸಾಲ್ವ್ ಆಕತ್ತ ನಿಮ್ಗೆ ಐತೇನ್ರಿ?
ಆಯ್ತು ಆಯ್ತು ರೀ, ಅದಿದ್ದ ಸಂಬಂಧ ನಾವು ತೊಗೊಂಡೇವಿ.
ಹಾ ಹಾ. ಮತ್ತೆ ಈ ಮಷೀನ್ ಇಂದ ನೀವು ಏನೇನ್ ಉಪಯೋಗ ಮಾಡ್ಕೋಬೇಕಂತ ಹೇಳಿ ಯೋಚನೆ ಮಾಡ್ರಿ ಸರ್ ಈಗ?
ಒಂದು ಕುಂಟ್ರಿ, ಅದು ರೊಟ್ರಿ, ಕೂರ್ಗಿ ಎಲ್ಲ ಎ ಟು ಜೆಡ್ ಗೊಬ್ಬರ ಕೊಡೋದು ಬಂತು, ಎಲ್ಲ ಬಂತು ರೀ.
ಹಾ ರೀ. ಹ್ಮ್ ಹ್ಮ್ ಹಾ ಸರ್, KISSANCONNECT ಅನ್ನೋ ಕಂಪನಿ ಇರೋದು ಬೆಳಗಾವ್ದಾಗ ರೀ, ನಿಮ್ದು ಇರೋದು bagalkot ಜಿಲ್ಲೆ.
ಅದು ಮಾಡಕ್ಕಂತ ತಂದಿದ್ದೆ. ಹ್ಞೂ
ಸೊ ನಿಮಗೆ ಅದ್ರ ಬಗ್ಗೆ ಮಾಹಿತಿ ಹೆಂಗ್ ಸಿಕ್ಕಿದ್ರಿ, ಅದ್ರ ಬಗ್ಗೆ ಹೆಂಗ್ ಗೊತ್ತಾಯ್ತ್ರಿ ನಿಮಗೆ?
ಇಲ್ಲ ಮಾರ ಪಾಟಿ ಕೇಳ್ಕೊಂಡ್ರಿ ಒಬ್ಬರ ಒಬ್ಬರ ಇದ್ರಾಗ ಅಗ್ಗದಾಗ ಹೋದ್ರಿ ಹೇಳಿದ್ರೆ ಅದು ಸಂಬಂಧ ಬಂದ್ರಿ.
ಹಾ ರೀ. ಹಾ ರೀ. ಹಾ ಹಾ. ಮತ್ತೆ ಇಲ್ಲಿ ಬೆಳಗಾವಿಂದ bagalkot ಸ್ವಲ್ಪ ದೂರನು ಆಕೈತಿ, ಮತ್ತೆ ನಿಮಗೆ ಸರ್ವಿಸ್ ಹೆಂಗ್ ಕೊಟ್ರ ಅದ್ರದ್ದು ಹೆಂಗ್ ನಡೀತ್ರಿ?
ಈ ಫೋನ್ ಹಚ್ಚಿ ನಾವು ಮಾತಿ ಕೇಳ್ಕೊಂಡ್ರೆ ಸರ ಎಲ್ಲಿ ಅಂದ್ರೆ ನೀವು ಅಲ್ಲಿ ಬಿಡೋದು.
ಹಾ. ಮತ್ತೆ ಸರ್ವಿಸ್ ಬಂದು ನಿಮಗೆ ಹೆಂಗ್ ಮಾಡ್ರ? ಮತ್ತೆ ನಿಮ್ಗೆ ಇಲ್ಲೇ ಅವ್ರಾಗೆ ಜೋಡ್ಸ್ ಬಂದ್ ಕೊಟ್ರು ಜೋಡ್ಸಿರೋ ಅಥವಾ ನಿಮಗೆ ಜೋಡ್ಸ್ಕೊಳಕ್ ಹೇಳಿರೋ, ಹೆಂಗ್ ನಡೀತ್ರಿ?
ಹೇಳ್ರಿ ಸರ್, ಅವರ ಬಂದು ಜೋಡಿಸಂದ್ರೆ ಸರ್ ಬಂದು ಹ್ಞೂ ಎಲ್ಲ ಹೋಗ್ಯಾರ.
ಮತ್ತೆ ಸೆಟ್ಟಿಂಗ್ ಮಾಡಿ ನಿಮಗೆಲ್ಲ ತೋರಿಸಿ ಡೆಮೋ ಕೊಟ್ಟು ಹೋದ್ರಿ. ಮತ್ತೆ ಇದು ಸರ್, ಈಗ ನಾ ಏನ್ ಮಾಡ್ತೀನಿ, ಈಗ ಗಾಡಿ ಬಗ್ಗೆ ನಿಮ್ಗೆ ಒಂದ್ ಸ್ವಲ್ಪ ಮಾಹಿತಿ ಕೊಡ್ತೀನಿ.
ಹ್ಞೂ ಹ್ಞೂ
ಯಾಕಂದ್ರೆ ಫಸ್ಟ್ ಟೈಮ್ ಯೂಸ್ ಮಾಡ್ಬೇಕಾರಾಗಿ ಆಯಿಲ್ ಹೆಂಗ್ ಹಾಕ್ಬೇಕು ಮತ್ತೆ ಎಷ್ಟು ತಾಸಿಗೆ ಚೇಂಜ್ ಮಾಡ್ಬೇಕು ಅದು ಸ್ವಲ್ಪ ಐಡಿಯಾ ಇರೋಂಗಿಲ್ಲ.
ಹ್ಞೂ ರೀ. ಹೌದು.
ಸೊ ಅದಕ್ಕಾಗಿ ನಿಮಗಾಗ್ಲಿ ಮತ್ತೆ ಬಾಕಿ ರೈತಾಪಿ ಮಂದಿಗಾಗ್ಲಿ ಯಾವುದೇ ಗಾಡಿ ಇರ್ಲಿ, ಸೊ ಒಂದ್ ಅಂದಾಜಲ್ಲಿ ಸರ್ವಿಸಿಂಗ್ ಹೆಂಗ್ ಮಾಡ್ಬೇಕು ಅಂತ ಹೇಳಿ ಒಂದ್ ಐಡಿಯಾ ಸಿಗ್ತತ್ರಿ.
ಹ್ಞೂ.
ಸೊ ಸರ್, ಇದು ಗಾಡಿ ಏನೈತಲ್ರಿ, ಇದು ಏಳು ಎಚ್ ಪಿ ಡೀಸೆಲ್ ಇಂಜಿನ್ ಐತ್ರಿ.
ಹ್ಞೂ.
ಸೊ ಇದ್ರಾಗ ಮೂರ್ ಲೀಟರ್ ತನಕ ಡೀಸೆಲ್ ಕೆಪಾಸಿಟಿ ಐತ್ರಿ.
ಹ್ಞೂ.
ನೀವು ಲೀಟರ್ಗ ಒಂದೂವರೆ ತಾಸ್ ತನಕ ಕೆಲಸ ಮಾಡ್ತೈತ್ರಿ.
ಹ್ಞೂ.
ಸೊ ನೀವು ಮೂರ್ ಲೀಟರ್ ತನಕ ಇದ್ರಾಗ ಹಾಕೊಂಡ್ ಒಂದ್ಸತಿ ನೀವು ಮಧ್ಯಾಹ್ನ ಊಟಕ್ಕೆ ಹೋಗೋ ತನಕ ನೀವು ಗಾಡಿ ಇದ್ರ ಉಪಯೋಗಿಸ್ಕೋಬೋದ್ರಿ.
ಹ್ಞೂ.
ಕರೆ ಹೆಂಗೈತೆ ಸರ್, ನಾವು ಸಜೆಸ್ಟ್ ಮಾಡೋದೇನ ಕಂಪ್ನಿ ಕಂಟಿನ್ಯೂಸ್ ಗಾಡಿ ಅಂತೂ ಚಾಲೂ ಆಕೈತ್ರಿ, ಓಡ್ತೈತ್ರಿ. ಕರೆ ನಾವು ಸಜೆಸ್ಟ್ ಮಾಡೋದು ಒಂದ್ ತಾಸು ಒಂದೂವರೆ ತಾಸು ನೀವು ಕೆಲಸ ಮಾಡಿದ್ರೆ ಸ್ವಲ್ಪ ನೀವು ಹೆಂಗ್ ರೆಸ್ಟ್ ತಗೊಂತಿರಲ್ಲ ಅದಕ್ಕೆ ಒಂದ್ ಐದು ನಿಮಿಷ ಸ್ವಲ್ಪ ಗ್ಯಾಪ್ ಕೊಟ್ರೆ ಸಾಕ್ರಿ.
ಹ್ಞೂ. ಆಯ್ತು ಆಯ್ತು.
ಮತ್ ಸರ್ ಹೆಂಗೈತ್ರಿ ಇದ್ರಾಗ ಆಯಿಲ್ ಹಾಕಕ್ಕಾಗಿ ಇಲ್ಲಿ completely gear plus gear model ಐತೆ ಸರ್. ಇದ್ರಾಗ ಟೋಟಲ್ ನಿಮಗೆ ಎರಡು ಗೇರ್ ಮತ್ತೊಂದು ಜೀರೋ ಅಂದ್ರೆ ನ್ಯೂಟ್ರಲ್ ರೀ, ಮತ್ತೆ ರಿವರ್ಸ್ ಐತ್ರಿ.
ಹ್ಞೂ ರೀ. ಹ್ಞೂ ರೀ. ಹೌದು ಮತ್ತೆ. ಹ್ಞೂ ರೀ.
ಸೊ ನೀವು ಫಸ್ಟ್ ಗೇರ್ ಹಾಕಿನ ರೋಟ್ರಿ ಉಪಯೋಗಿಸ್ರ ಸ್ವಲ್ಪ ನಿಮ್ ಮಣ್ಣು ಚಲೋ ತಂಗ ಆಗ್ತೈತ್ರಿ.
ಹ್ಞೂ ರೀ.
ಮತ್ತೆ ಸಾವಕಾಸಾಗಿ ಮೈ ಮ್ಯಾಗ ವೈಬ್ರೇಷನ್ ಆಗ್ಲಿ ಲೋಡ್ ಆಗ್ಲಿ ಏನು ಬೀಳೋದಿಲ್ಲ.
ಹ್ಞೂ. ಹ್ಞೂ ರೀ.
ಸೊ ಒಂದೇ ಗೇರ್ದಾಗ ಹಾಕಿ ನೀವು ರೋಟ್ರಿ ಮಾಡ್ಬೇಕು ಸರ್.
ಹ್ಞೂ ರೀ.
ಬಾಕಿ ಟೈಮ್ದಾಗ ನೀವೇನ್ ಟೈರ್ ಜೋಡಿಸಿರ್ತೀರಿ, ಆ ಟ್ರಾಲಿ ಹಚ್ಚಿರಿ ಅಥವಾ ಗಳೆ ಸಾಮಾನ್ ಹಚ್ಚಿರಿ ಅಥವಾ ನಿಮ್ಮ ಹೊಲ ಹೊಲದಿಂದ ಮನಿಗ ಮನೆಯಿಂದ ಹೊಲಕ್ಕೆ ಒಯ್ಯೋದಿತ್ತು, ಆ ಟೈಮ್ದಾಗ ಏನಾರ ವಾಪಸ್ ಐತಿತ್ತು, ಅವಾಗ ಅಷ್ಟೇ ನೀವು ಸೆಕೆಂಡ್ ಗೇರ್ದಾಗ ಹಾಕ್ಯಾರ ನಿಮಗೆ ಫಾಸ್ಟ್ ಕೆಲಸ ಆಕತ್ರಿ.
ಹ್ಞೂ. ಹ್ಞೂ. ಆಯ್ತು.
ಪಟ್ಟಣ ನೀವು ಹೋಗ್ಬೋದ್ರಿ ಒಂದ್ ಹದಿನೈದು ಒಂದ್ ಹತ್ತು ಕಿಲೋಮೀಟರ್ ಪರ್ ಅವರ್ ಸ್ಪೀಡ್ ದಾಗ ನೀವು ಆರಾಮ್ಸೆ ಹೋಗಿ ಮುಟ್ಬೋದ್ರಿ ಸರ್. ಅದ ಹಾಕಿದಾಗ ಹಿಂದೆ ನೀವೇನ ಒಂದು ಸಿಟ್ಟಿಂಗ್ ಮಾಡ್ಕೊಂಡ್ರಿ, ಸೀಟ್ ಹಾಕೊಂಡ್ರಿ, ಆ ಟೈಮ್ದಾಗ ನೀವು ಎರಡನೇ ಗೇರ್ ಉಪಯೋಗಿಸ್ಕೋಬೋದ್ರಿ.
ಹ್ಞೂ. ಹ್ಞೂ. ಹೌದು.
ಮತ್ ಸರ್ ಹೆಂಗೈತಿ ಇಲ್ಲಿ ಕಂಪ್ಲೀಟ್ ಒಂದು ಗೇರ್ ಬಾಕ್ಸ್ ಬರ್ತೈತ್ರಿ ಇಲ್ಲಿ ಈ ಗೇರಿಗಾಗಿ ಆಪರೇಟ್ ಮಾಡಕ್ಕಾಗಿ.
ಹ್ಞೂ ರೀ. ಹ್ಞೂ.
ಸೊ ಇದ್ರೊಳಗ ಆಯಿಲ್ ಏನ್ ಕುಂದಿರ್ತೈತಲ್ಲ, ನೈಂಟಿ ನಂಬರ್ gear oil ಏನ್ ಬರ್ತದ ಸರ್.
ಹೌದು.
ಎರಡೂವರೆ ಲೀಟರ್ ತನಕ ನೈಂಟಿ ನಂಬರ್ gear oil ಹಾಕ್ಬೇಕ್ರಿ.
ಹ್ಞೂ.
ಮತ್ ಸರ್ ಇದ್ರಾಗ ನಾವು ನಾಬ್ನು ಕೊಟ್ಟಿವ್ರಿ ಹಿಂಗಿಲ್ಲಿ.
ಹ್ಞೂ.
ಇದ್ರಾಗ ನಿಮಗೆ ಕಾರ್ಗಳಿಗೆ ಹೆಂಗ್ ಕಾಟ ಬರ್ತಾವಲ್ಲ ಹಂಗ ಇದ್ರಾಗ ಒಂದ್ ಕಾಟ ಬರ್ತೈತ್ರಿ.
ಹೌದೌದು. ಹ್ಞೂ.
ಇಲ್ಲಿ ಲೆವೆಲ್ ಲೆವೆಲ್ ಇಂಡಿಕೇಟರ್ ಅಂತ ಕರಿತೀವ್ರಿ ಇದಕ್ಕ.
ಹ್ಞೂ ರೀ.
ಇದು ನೀವು ಫುಲ್ ಇತ್ತಂದ್ರ ಸಾಕ್ರಿ, ಆ ಫುಲ್ ಇರೋ ತನಕ ನೀವು ಅದನ್ನ ಹಾಕ್ಬೇಕ್ರಿ.
ಹ್ಞೂ. ಆಯ್ತು.
ಮತ್ ಹೆಂಗೈತ್ರಿ ಕ್ವಾಲಿಟಿ ನೋಡ್ಬೇಕ್ರಿ ಮೇನ್ ಸರ್.
ಹ್ಞೂ. ಹ್ಞೂ.
ಕ್ವಾಲಿಟಿ ಏನ್ರ ಕರ್ರಗಾಗಿತ್ತು ಅದು ಸ್ವಲ್ಪ ಏನ್ರ ಬಾಳ ದಪ್ಪ ಅನ್ಸಾದಿತ್ತು, ಸ್ವಲ್ಪ ಏನ್ರ ಕಲರ್ ಚೇಂಜ್ ಆಯ್ತು, ಆ ಟೈಮ್ದಾಗ ನೀವು ಕಂಪ್ಲೀಟ್ಲಿ ಡ್ರೈನ್ ಮಾಡ್ಬೇಕು ಸರ್.
ಹ್ಞೂ. ಹ್ಞೂ.
ಮತ್ತೆ ಗೇರ್ ಬಾಕ್ಸ್ ಇಂದ ಏನೈತಲ್ಲ ಸರ್, ಆಯಿಲ್ ತೆಗಿಯಕ್ಕಾಗಿ ಇಲ್ಲಿ ಕ್ಯಾಗ ನಟ್ ಕೊಟ್ಟಿವ್ರಿ ನಾವು.
ಹ್ಞೂ.
ಇಲ್ಲಿ ಕ್ಯಾಗ ಒಂದ್ ನಟ್ ಬರ್ತೈತ್ರಿ.
ಹ್ಞೂ ರೀ.
ಈ ನಟ್ ನೀವೇನ್ರ ಉಚ್ಚಿರಲ್ಲ ಕಂಪ್ಲೀಟ್ಲಿ ಇದು ಆಯಿಲ್ ಏನೈತಿ ಖಾಲಿ ಆಗ್ತೈತ್ರಿ ಸರ್.
ಆಯ್ತು.
ಖಾಲಿ ಆಗಿ ನೀವು ಮತ್ತೆ ಹೊಸ ಆಯಿಲ್ ಹಾಕೋಬೋದ್ರಿ ಮ್ಯಾಗಿಂದ.
ಆಯ್ತು ಹೌದು.
ಕರೆ ಹಾಕೊಂಬಂದ್ ಇದು ಕೆಳಗಿಂದ ಒಟ್ಟು ಮರಿಲಿಲ್ಲಂಗ್ ಟೈಟ್ ಮಾಡ್ರೆ ಸಾಕ್ರಿ.
ಆಯ್ತು ಆಯ್ತು.
ಮತ್ ಸರ್ ನೆಕ್ಸ್ಟ್ ಬರೋದು ಭಾಳ ಇಂಪಾರ್ಟೆಂಟ್ ಅಂದ್ರ engine oil ರೀ. ಈಗ engine oil ಅನ್ನಕ್ ಸರ್ ಇಲ್ಲಿ ಎರಡು ಕಡೆ ನಾವು ಕೊಟ್ಟಿವಿ ನೋಡ್ರಿ ನಾವು. ನೋಡ್ರಿ ನಿಮಗೆ ಇಲ್ಲಿ ಈ ಕಡೆಯಿಂದ ಒಂದ್ ಐತ್ರಿ, ಇದು ಆರೆಂಜ್ ಕಲರ್ ಅದ ಹಾಕಕ್ಕಾಗಿ.
ಹ್ಞೂ. ಹ್ಞೂ. ಹ್ಞೂ.
ಮತ್ ಈ ಕಡೆಯಿಂದನೂ ಒಂದ್ ಐತ್ರಿ ಸರ್, ಇಲ್ಲೊಂದ್ರಿ ತೆಗಿಯಾಕಲ್ ಸರ್ ಅದ.
ಹ್ಞೂ. ಇದು ತೆಗಿಯಕ್ಕೆ ರೀ.
ಅದ ಈ ಕಡೆ ಆ ಕಡೆ ಎರಡು ಆರೆಂಜ್ ಇರೋದ್ರಿಂದಾಗಿ ಕನ್ಫ್ಯೂಷನ್ ಆಗ್ಬಾರ್ದು, ಅದಕ್ಕೆ ನಿಮಗೆ ಹೇಳ್ತೀನಿ ಏನೈತೆ ಅಂತ ಹೇಳಿ. ಸರ್ ಹಾಕೋಬೇಕಾದ್ರೆ ಎಂದೇ ಇದ್ರ ಐತಲ್ಲ ಈ ಕಡೆಯಿಂದ ಹಾಕ್ಬೇಕ್ರಿ.
ಹ್ಞೂ. ಹ್ಞೂ.
ಇದ್ರಾಗೂ ಕಾಟ ಇರ್ತೈತಿ, ಇದ್ರಾಗ ಹೆಂಗೈತಲ್ಲ ಹಂಗ ಸೇಮ್ ಕಾಟ ಇದ್ರಾಗೂ ಇರ್ತೈತಿ.
ಹ್ಞೂ. ಹ್ಞೂ.
ಇಲ್ಲಿ ಉಚ್ಚಿ ಇಲ್ಲಿಂದ ನೀವು ಆಯಿಲ್ ಹಾಕೋದ್ರಿ.
ಆಯ್ತು.
ಇದಕ್ಕ ಟ್ವೆಂಟಿ ಡಬ್ಲ್ಯೂ ಫಾರ್ಟಿ ಅಂತ ಹೇಳಿ engine oil ಬರ್ತೈತ್ರಿ.
ಹ್ಞೂ.
ಅದು ವಾಪಸ್ಬೇಕು ಸರ್. ಗಾಡಿದು ಅಥವಾ ಬಾಕಿ ಆದ್ರ ಟ್ರ್ಯಾಕ್ಟರ್ದು ಸಿಗ್ತಾವ್ರಿ ಸರ್, ಕಮ್ಮಿ ರೇಟಿಂದು ಸಹ ಸಿಗ್ತಾವ.
ಹ್ಞೂ.
ಖರೆ ಚಲೋ ಕ್ವಾಲಿಟಿದು ನೀವು ಕ್ಯಾಸ್ಟ್ರೋಲ್, ಮ್ಯಾಕ್, ಸರ್ವೋ ಅಂತ ಯಾವ ಕಂಪನಿ ಬ್ರಾಂಡೆಡ್ ಬರ್ತಾವಲ್ರಿ ಅಥವಾ ಪೆಟ್ರೋಲ್ ಬಂಕ್ದಾಗ ಅವ್ರ ಕಡೆ ಏನಾರ ನಿಮ್ಗೆ ಟ್ವೆಂಟಿ ಡಬ್ಲ್ಯೂ ಫಾರ್ಟಿ ಅಂತ ಏನಾರ ಚಲೋ ಕ್ವಾಲಿಟಿ ಸಿಕ್ಕಿತಾರೆ ನಿಮ್ಮ ಎಂಜಿನ್ ಲೈಫ್ ಲಾಂಗ್ ಒಂದ್ ಹತ್ತರಿಂದ ಹದಿನೈದು ವರ್ಷ ತನಕ ಎಂಜಿನ್ ಏನು ಟೆನ್ಷನ್ ಬರಂಗಿಲ್ಲ ಸರ್.
ಹ್ಞೂ. ಹೌದು.
ಆಯಿಲ್ ಒಂದು ಬರೋಬ್ಬರಲ್ಲೇ ಮೇಂಟೈನ್ ಮಾಡ್ಬೇಕ್ರಿ.
ಹೌದು.
ಇದ್ರಾಗ ಆಯಿಲ್ ಒಂದ್ ಬಿಟ್ಟು ಬಾಕಿ ಎಂಜಿನ್ ಮೇಂಟೆನೆನ್ಸ್ ಅಂತ ಏನು ಇರೋದಿಲ್ಲ.
ಹ್ಞೂ.
ಸೊ ಈ ಕಡೆ ನೀವು ಹಾಕಿದ್ರಿ ಸರ್, ಈಗ ಈ ಹಾಕಿದ ಮ್ಯಾಗ ಕೆಲವು ಸತಿ ಇದು ಎಂಜಿನ್ ಸೀಸ್ ಆಗೋ ಚಾನ್ಸ್ ಇರ್ತದೆ ಸರ್.
ಹ್ಞೂ. ಹ್ಞೂ.
ಎಂಜಿನ್ ಸೀಸು ಅದು ಬರ್ನ್ಔಟ್ ಅದೆಲ್ಲ ಯಾವಾಗ ಆಕಾವ ಅಂದ್ರೆ ಆಯಿಲ್ ಕಮ್ಮಿ ಇದ್ದಾಗ ಸರ್.
ಹ್ಞೂ.
ಸೊ ಆಯಿಲ್ ನಿಮಗೆ ಗಾಡಿಯಾಗ ಎಷ್ಟ್ ಐತಿ ಈಗ ಲೆವೆಲ್ ಚೆಕ್ ಮಾಡಕ್ಕೆ ಇಲ್ಲೊಂದ್ ಐತ್ರಿ.
ಹ್ಞೂ. ಹ್ಞೂ.
ಈ ತಗದಾಗ ಇಲ್ಲೊಂದ್ ಕಾಟ ಐತ್ರಿ ಸರ್, ಮಿನಿಮಮ್ ಲೆವೆಲ್ ತೋರಿಸ್ತದ ಸರ್.
ಹ್ಞೂ.
ಇದ್ರಾಗ ನಿಮ್ ಗಾಡಿಯಾಗ ಏನಿಲ್ಲಾರ ನೀವು ಚಾಲು ಮಾಡಾಗಿಂದ ಮುಂಚೆ ಮಿನಿಮಮ್ ಲೆವೆಲ್ ಇಷ್ಟರ ಆಯಿಲ್ ಇರಾಕ ಬೇಕ್ರಿ.
ಹ್ಞೂ. ಹ್ಞೂ.
ಅಂದ್ರೆ ಇದ್ರ ಕಾಟ ಏನೈತಲ್ಲ ಅದಕ್ಕೆ ಆಯಿಲ್ ಸ್ವಲ್ಪ ತಾಗಾಕ್ ಬೇಕ್ರಿ.
ಹೌದು.
ತಾಗಾಕತ್ತಾರ ನಿಮಗೆ ಇದನ್ನ ಎಮರ್ಜೆನ್ಸಿ ಬೆಲ್ ಹೊಡೆದಂಗ್ರಿ, ಅದು ಗಂಟೆ ಹೊಡೆದಂಗ.
ಹ್ಞೂ. ಹ್ಞೂ.
ಆ ಟೈಮ್ ನೀವು ತೊಗೊಂಬಂದು ಆಯಿಲ್ ಚೇಂಜ್ ಮಾಡ್ಬೇಕು, ಇಲ್ಲಾರ ಬರ್ನ್ಔಟ್ ಆಗಿದ್ರೆ ಹೊಸ ಆಯಿಲ್ ಹಾಕ್ಬೇಕ್ರಿ ಅದಕ್ಕೆ ಒಟ್ಟ.
ಆಯ್ತು.
ಮತ್ ಸರ್ ಈಗ ಆಯಿಲ್ ಕಂಪ್ಲೀಟ್ಲಿ ನಿಮಗೆ ಚೇಂಜ್ ಮಾಡೋದೈತಿ, ಕರ್ರಗಾಗೈತೆ. ಸೊ ಆ ಟೈಮಿಗೆ ಇಲ್ಲ ಐತಿ ನೋಡ್ರಿ ನಟ್ ಇದು.
ಹ್ಞೂ. ಹ್ಞೂ.
ಇದ್ರ ನಟ್ ಇಲ್ಲ ಐತ್ರಿ. ಎಂಜಿನ್ ಆಯಿಲ್ ತೆಗಿಬೇಕಾರೆ ಈ ನಟ್ ಉಚ್ಚಿ ಡ್ರೈನ್ ಔಟ್ ಮಾಡೋದು.
ಹ್ಞೂ.
ಗೇರ್ ಆಯಿಲ್ ಮಾಡ್ಬೇಕಾರೆ ಅಲ್ಲಿ ಕೆಳಗ ಐತ್ರಿ ಗೇರ್ ಬಾಕ್ಸ್ ಇಂದ, ಆ ನಟ್ ಉಚ್ಚಿ ಖಾಲಿ ಮಾಡೋದ್ರಿ ಸರ್.
ಹೌದು. ಹೌದು.
ಇದಕ್ಕ ಟ್ವೆಂಟಿ ಡಬ್ಲ್ಯೂ ಫಾರ್ಟಿ, ಇದಕ್ಕ ಗೇರ್ ಆಯಿಲ್ ನಂಬರ್ ನೈಂಟಿ ಎರಡು ಕಡೆ.
ಹೌದು.
ಮತ್ ಸರ್ ಹೆಂಗೈತ್ರಿ, ಮೇನ್ ಫಸ್ಟ್ ಟೈಮ್ ಹೊಸ ಗಾಡಿ ತಗೊಂಡಾಗ್ರಿ, ಹೊಸ ಗಾಡಿ ತಗೊಂಡಾಗ ನೀವು ಯಾವ್ದೇ ಮಷಿನ್ ಇರ್ಲಿ ಇಪ್ಪತ್ ತಾಸು ಏನೈತಲ್ಲ ಓಡಿಸಿರಲ್ಲ, ಅದ್ ಕರ್ರಗ್ ಆಗ್ಲಿ ಆಗದಂಗ ಇರ್ಲಿ, ಒಟ್ಟು ಚಲೋ ಇದ್ರೂನು ಸಹಿತ ಆಯಿಲ್ ಇಪ್ಪತ್ ತಾಸಿಗೆ ತೆಗೀರ ಅದನ್ನ.
ಹ್ಞೂ. ಹ್ಞೂ. ಕೊಡ್ತೇವೆ. ಹೌದು.
ಯಾಕಂದ್ರೆ ಹೊಸದಾಗಿದ್ದಾಗ ಅವು ಗೇರ್ಗಳು ಅವೆಲ್ಲ ಹೊಸ ಇರ್ತಾವ, ಎಂದೂ ಉಪಯೋಗಿಸೋರಂಗಿಲ್ರಿ.
ಹೌದು. ಹೌದು.
ಅದ್ರ ಸ್ವಲ್ಪ ಡಸ್ಟ್ ಆಗ್ಲಿ, ಅದ್ರ ವೇರ್ ಔಟ್ ಆಗಿ ಸ್ವಲ್ಪ ಎಲ್ಲಾ ಇದನ್ನ ಉಜ್ಜಿ ಒಂದಕ್ಕೊಂದ್ ಅದ್ರ ಪಾರ್ಟಿಕಲ್ಸ್ ಬರೋ ಚಾನ್ಸ್ ಇರ್ತಾವ್ರಿ.
ಹ್ಞೂ.
ಸೊ ಅದೆಲ್ಲ ಆಯಿಲ್ ಜೊತೆ ಹೋಗತ್ರಿ.
ಹ್ಞೂ. ಹ್ಞೂ.
ಫಸ್ಟ್ ಟೈಮ್ ಇಪ್ಪತ್ತು ತಾಸಿಗೆ ಯಾವತ್ತು ತೆಗಿತಿರಲ್ಲ, ಆಮೇಲೆ ಪ್ರತಿಯೊಂದ್ ಎಂಬತ್ತರಿಂದ ನೂರ್ ತಾಸ್ ತನಕ ಬರೀ ಚೆಕ್ ಮಾಡ್ರಿ.
ಹ್ಞೂ.
ಇಲ್ಲಿ ಈ ಕಡೆ ತೋರಿಸಿದ ಇಂಜಿನ್ ಆಯಿಲ್ದಾಗ ಅಲ್ಲಿ ಕ್ವಾಲಿಟಿ ಚೆಕ್ ಮಾಡ್ರಿ ಹೆಂಗೈತೆ ಅಂತ ಹೇಳಿ.
ಹೌದು. ಹೌದು.
ಮತ್ತ ಅದು ಕಾಟದ ಗೇರ್ ಆಯಿಲ್ದಾಗಿಂದ ಅಲ್ಲಿಂದ ನೀವು ಕ್ವಾಲಿಟಿ ಚೆಕ್ ಮಾಡ್ರಿ.
ಹ್ಞೂ.
ಸ್ವಲ್ಪ ಏನ್ರ ಕಲರ್ ಚೇಂಜ್ ಅನ್ಸತ್ತೆ, ಗ್ರೇ ಅಥವಾ ಕರ್ರಗ್ ಅನ್ಸತ್ತೆ ನಿಮಗೆ ಸ್ವಲ್ಪ, ಆ ಟೈಮ್ದಾಗ ಗ್ರೇ ಏನ್ ಮಾಡಿ ಚೇಂಜ್ ಮಾಡ್ರಿ.
ಹೌದು.
ಕರ್ ಒಂದ್ ಅಂದಾಜಲ್ಲಿ ಕಂಪನಿ ಸಜೆಸ್ಟ್ ಮಾಡೋದಾದ್ರೆ ಎಂಬತ್ ತಾಸದಿಂದ ನೂರ್ ತಾಸ್ ತನಕ ನೀವು ಉಪಯೋಗಿಸ್ಕೋಬಹುದು.
ಹೌದು.
ಅಥವಾ ವಾರಕ್ಕೆ ಒಂದ್ಸತಿ ಚೆಕ್ ಮಾಡ್ಬೇಕು ಸರ್.
ಹೌದು.
ಮತ್ತೆ ಇಲ್ಲಿ ಎರಡೂ ಕಡೆ ಹಾಕಿದ ಮ್ಯಾಗ ಸ್ವಲ್ಪ ನಿಮ್ ಕಡೆ ಆಯಿಲ್ ಉಳಿತದ ಸರ್.
ಹ್ಞೂ.
ಅದನ್ನ ಕಂಪಲ್ಸರಿ ನೀವು ಏನ್ ಮಾಡ್ಬೇಕಂದ್ರ ಇಲ್ಲಿ ಇಪ್ಪತ್ತು ಎಮ್ ಎಲ್ ತನಕ ಸರ್, ಇದು ಏರ್ ಫಿಲ್ಟರ್ ಅಂತ ಕರಿತೀವಿ ಸರ್.
ಹ್ಞೂ. ಹೌದು. ಹ್ಞೂ.
ಏರ್ ಫಿಲ್ಟರ್ದಾಗ ಇಲ್ಲಿ ಕ್ಯಾಪ್ ತೆಗದ ಇದೇನ್ ಕೆಳಗಿಂದ ಇದನ್ ಬರ್ತದಲ್ರಿ ನಿಮಗೆ ಆ ಕ್ಯಾಪ್ ಮುಚ್ಚಳ, ಅದ್ರೊಳಗ ಬರೇ ಒಂದ್ ಇಪ್ಪತ್ತು ಎಮ್ ಎಲ್ ತನಕ ಸ್ವಲ್ಪ ಆಯಿಲ್ ಹಾಕ್ಬೇಕ್ರಿ.
ಹ್ಞೂ. ಹೌದು. ಹ್ಞೂ.
ಮತ್ತ ಅದ್ರೊಳಗ ಒಂದ್ ಸ್ಪಂಜ್ ಇರ್ತದ ಸರ್, ಆ ಸ್ಪಂಜನ್ನ ನೀವು ಆಯಿಲ್ ಚೇಂಜ್ ಮಾಡ್ಬೇಕ್ರ ಒಮ್ಮೊಮ್ಮೆ ಪ್ರತಿ ವಾರನು ಚೇಂಜ್ ಮಾಡ್ಬೇಕು ಸರ್.
ಹ್ಞೂ.
ಇದ್ರಾಗ ಇವಕ್ಕಂದ್ರೆ ಎಂಬತ್ ತಾಸು ನೂರ್ ತಾಸು ಓಕೆ ಸರ್.
ಹ್ಞೂ. ಹ್ಞೂ.
ಇದೇನೈತಲ್ಲ ಪ್ರತಿ ವಾರ ನೀವು ಚೆಕ್ ಮಾಡ್ಬೇಕು, ಧೂಳ ಆಗಿರ್ತೈತಿ ಏರ್ ಫಿಲ್ಟರ್.
ಹ್ಞೂ.
ಅದನ್ನೊಂದು ನೀವು ಕ್ಲೀನ್ ಹಿಡ್ಕೊಂಡ್ರೆ ಅಂದ್ರೆ ಎಂಜಿನ್ ಏನು ಸಮಸ್ಯೆ ಬರಂಗಿಲ್ಲ ಸರ್.
ಹ್ಞೂ.
ಅದು ನೀವು ಸ್ಪಂಜಿನ ಏನೈತಲ್ಲ ಸ್ಪಂಜಿನ ನೀವು ಡೀಸೆಲ್ ಹಾಕಿ ತೊಳಿಬಹುದು ಅಥವಾ ಕೊಡುವೆ ಅಂತ ಸ್ವಚ್ಛ ಮಾಡ್ಬೇಕು.
ಹ್ಞೂ.
ಮತ್ತೆ ಇಲ್ಲೂ ಸಹಿತ ಸ್ವಲ್ಪ ಒಂದ್ ಇಪ್ಪತ್ತು ಎಮ್ ಎಲ್ ತನಕ ಆಯಿಲ್ ಹಾಕ್ಬೇಕ್ರಿ.
ಹೌದು.
ಇದಕ್ಕ ಅದ ಆಯಿಲ್ ಬೇಕು ಇದ ಆಯಿಲ್ ಬೇಕಂತ ಏನಿಲ್ಲ ಸರ್. ನಿಮ್ ಕಡೆ ಯಾವ್ದಾರ ಟ್ರ್ಯಾಕ್ಟರ್ ಇದ್ರು ನಡೀತೈತಿ, ಯಾವ್ದಾರು ಒಟ್ ಒಂದ್ ಸ್ವಲ್ಪ ಇಪ್ಪತ್ತು ಎಮ್ ಎಲ್ ತನಕ.
ಹ್ಞೂ. ಹ್ಞೂ.
ಅದ್ ಏನ್ ಮಾಡ್ತೈತ್ರಿ, ಕಚರ ಇಲ್ಲಿ ಇಲ್ಲಿ ನಿಮ್ದು ಗಾಳಿ ಒಳಗೆ ಏನ್ ಧೂಳ್ ಇರ್ತೈತಿ ಅಥವಾ ನಿಮ್ ಮಣ್ಣಿಂದ ಧೂಳ್ ಏನ್ ಇರ್ತೈತಲ್ಲ ಅದ್ ಎಂಜಿನ್ ಒಳಗ್ ಹೋಗ್ಬಾರ್ದು ಅನ್ನಕ ಇದಿರ್ತೈತ್ರಿ.
ಹೌದು. ಹೌದು.
ಸೊ ಅದಕ್ಕೆ ಡಸ್ಟ್ ಪಾರ್ಟಿಕಲ್ ಏನಿದ್ರು ಇಲ್ಲಿ ಎಣ್ಣೆ ಒಳಗ್ ಹಿಡ್ಕೊಂಡ್ ಅದನ್ನ ಹಿಡ್ಕೊಂತೈತಿ.
ಹೌದು. ಹೌದು.
ಮತ್ ಸ್ಪಂಜನ ಏನೈತಲ್ಲ ಅದ್ರ ಒಳಗ್ ಹೋಗಕ್ಕೆ ಬಿಡೋಂಗಿಲ್ಲ, ಫಿಲ್ಟರ್ ಮಾಡ್ತೈತಿ.
ಹೌದು.
ಸೊ ಅದನ್ನ ನೀವು ಕ್ಲೀನ್ ಹಿಡ್ಕೊಂಡ್ರೆ ನಿಮ್ಗೆ ಸಮಸ್ಯೆ ಆಗಲ್ಲ ಸರ್.
ಹೌದು. ಹೌದು.
ಸೊ ಇದಿಷ್ಟು ಈ ಗಾಡಿ ಬಗ್ಗೆ ಜನರಲ್ ಸರ್ವಿಸಿಂಗ್ ಆಗಿರುವಂತ ಮಾಹಿತಿ ಐತಿ. ಬೈ ಚಾನ್ಸ್ ನಿಮ್ಗೆ ಏನಾರ ಡೌಟ್ ಇತ್ತು ಅಥವಾ ಏನಾರ ಗಾಡಿ ಬಗ್ಗೆ ಮಾಹಿತಿ ಬೇಕು, ಗಳೆ ಸಾಮಾನ್ ಬೇಕಾತು ಅಥವಾ ಹೆಂಗ್ ಜೋಡಿಸ್ಕೋಬೇಕು ಏನಾರ ನಿಮಗೆ ಡೌಟ್ ಬಂತಾರೆ ಇಲ್ಲಿ ನಂಬರ್ ಐತಿ ಸರ್ ಗಾಡಿ ಮ್ಯಾಗ.
ಹ್ಞೂ. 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 ಹಾಂ.
ಈ ನಂಬರಿಗೆ ನೀವೇನಾರ ಫೋನ್ ಮಾಡಿದ್ರಿ ಅಂದ್ರೆ ಸರ್, ನಿಮಗೆ ಯಾವಾಗ ಸಹಿತ ಬೆಳಿಗ್ಗೆ ಒಂಬತ್ತು ಗಂಟೆಯಿಂದ ಹಿಡಿದು ಸಾಯಂಕಾಲ ಆರು ಗಂಟೆ ಮಟ್ಟ ತನಕ ನಂಬರ್ ಚಾಲು ಇರ್ತದೆ ಸರ್.
ಹ್ಞೂ ಹ್ಞೂ ಹ್ಞೂ
ಅಟ್ರೊಳಗೆ ನೀವು ಯಾವಾಗಾರ ಫೋನ್ ಹಚ್ಚಿದ್ರು ರೆಸ್ಪಾನ್ಸ್ ಆಗ್ತೈತಿ.
ಆಯ್ತು ಆಯ್ತು
ಆ ಟೈಮ್ದಾಗ ನಿಮ್ಗೆ ಏನೋ ಡೌಟ್ ಇರೋ ಕೇಳ್ಬೋದು ಸರ್. ಬೈ ಚಾನ್ಸ್ ತಿಳಿಲಿಲ್ಲ, ವಿಡಿಯೋ ಕಾಲ್ ಮಾಡ್ರು ಸಹಿತ ನಿಮಗೆ ಮಿನಿಮಮ್ ತಿಳಿಸ್ಕೊಡ್ತಾರೆ ಸರ್ ಏನಾದ್ರು.
ಆಯ್ತು ಹಾಂ.
ಸೊ ಇದಿಷ್ಟು ಗಾಡಿ ಬಗ್ಗೆ ಮಾಹಿತಿ ಸರ್, ಧನ್ಯವಾದಗಳು.